ಬುದ್ಧಿಗಿಂತ ಬೇರೆ ಇಲ್ಲ, ಒಪ್ಪಿಕೊಂಡವರು ದಟ್ಟರಲ್ಲ. ಅಪ್ಪ ಅಮ್ಮನು ಯಾರು ಇಲ್ಲ ಇಲ್ಲಿ, ನನಗೆ ನಾನೇ ಎಲ್ಲ. ಬುದ್ಧಿಗಿಂತ ಬೇರೆ ಇಲ್ಲ, ಒಪ್ಪಿಕೊಂಡವರು ದಟ್ಟರಲ್ಲ.
ಎಮ್ಮಿ
ಆಮೇಲೆ ಕೋಣಲ್ಲ ಗಿಡ್ಡು ಉಪೇಂದ್ರ
ಅದು ಇಂಗ್ಲಿಷ್ನಾಗ ಅಂತಾರಲ್ವಾ ಎಮ್ಮಿ, ಅದೇ ಈ ಡ್ರೆಸ್ನಾಗ ಹೆಂಗ್ ಕಾಣ್ತೀನವ?
ಮಮ್ಮಿ ಬಾಳ ಚಂದ ಕಾಣಕತ್ತೀಯ ನನ್ನ ಕೂಸ. ಮತ್ ನಿಮ್ ತಮ್ಮನ ಎಲ್ಲಿ ಬಿಟ್ಟಿ?
ಅವ ಅದೇ ಮನ್ಯಾಗ ತಿಂಗಾದ ಮಾಡ್ಕೊಳಕತ್ತಾನ ಬಿದವ.
ಅವನ್ ಶೃಂಗಾರನ್ನು ಮುಗಿವಲ್ತ ಕರಿ ಅವನ.
ಏ ನಾವಲ್ಲವ, ನೀನು ಬೇಕಾದ್ರೆ ಕಲಿ ಬೇಡ ಬಿಡು, ಅವನ್ ಯಾರು ಕೂಗ್ತಾರ ಒಲ್ಲೇನ ಒಲ್ಲೆ ಅಂತ.
ಅವ ನನ್ನ ಒದ್ರ ಸಾಕತ್ತಿದೆಲ್ಲ. ಕಲ್ಯಾ, ಏ ಕಲ್ಲೇಶಿ, ಬಾರೋ ನನ್ನ ಮಗನ.
ಬೇಯತ್ತಿ ನೀ ಹಿಂಗ್ಯಾಕೆ ಚೀರಕತ್ತಿ ಬೇ?
ನನ್ನ ಸಣ್ಣ ಮಗನ ಕಿವಿ ಸ್ವಲ್ಪ ಮಂದದ.
ಸುಳ್ಕ ಪಳಕ ಯಾಕೆ ಹೇಳ್ತಿದ್ದಿ? ಪೂರಾ ಬಂದಾಗ್ಯಾವಂತಂದು ಹೇಳ.
ಏ ಬೀಗರ ಮುಂದೆ ಮರ್ಯಾದೆ ತೆಗಿಬೇಡ. ಬಾರೋ ನನ್ನ ಮಗನ.
ಒಂದೇ ಒಂದು ಸಾರಿ ಕಣ್ಮುಂದೆ ಬಾರೆ, ಒಂದೇ ಒಂದು ಸಾರಿ ಕಣ್ಮುಂದೆ ಬಾರ.
ಆ ತೀ ನಮಸ್ಕಾರ ಹಾಕಿದಲ್ಲಿ
ಇವ್ರ ಗೂಟ ಕಾಲಾಗ ಯಾಕೆ ಬಡ್ದಾರ?
ಆಟ್ ಕಟ್ಟಕಪ್ಪ.
ಯಾರನ್ನ ಕಟ್ಟಾಕ?
ಮೇ
ಆಡ್ ಕಟ್ಟಾಕ. ಆಡ್ ಕಟ್ಟಾಕ ಗೂಟ ಕಾಲಾಗ ಬಡಿತಾರ?
ಏ ಕಿವುಡಿ, ಗೂಟ ಕಾಲ ಬಳ್ಳಾರ್ದ ನೆತ್ತೆ ಬಡಿತಾರೆ ನೋಲೆ.
ಚಸ್ಮಾ ಅಂದೆ, ರೊಕ್ಕ ಕೊಟ್ಟು ಈ ತೊಗೊಂಬಂದಿನ ಪಾ, ಬೂಟಿನ ಜೊತೆ ಫ್ರೀ ಬಂದಿಲ್ಲ. ಹಲೋ,
ತಂಗಿ ದುರ್ಗವ, ಇವರ ಏನೋ ನಿನ್ನ ಮುತ್ತಿನಂತ ಮೂರು ಮೂರು ಕ್ಷಣ ಮಕ್ಕಳು.
ಯವ್ವ, ಇವ್ರೇ ನಮ್ಮನ್ನು ಹೊಗಳಿದ್ರ ಸಣ್ಣ ತೆಗಳಿದ್ರ ಬಿ
ಸುಮ್ನಿರ್ಲ. ಹೆಂಗದರಣ್ಣ ನನ್ನ ಮುತ್ತಂತ ಮೂರು ಮಕ್ಕಳು?
ಆಹಾ, ಹೇಳಕ್ ಒಳ್ಳೆ ಹೋಗುವ
ಮತ್ತೆ ಕೇಳ್ಬಿಡು ನಿನ್ನ ಮಗಳನ್ನ, ಈ ನನ್ನ ಮೂರು ಮಕ್ಕಳೊಳಗ ಯಾರ ಮದುವೆ ಆಗ್ತಾಳಕಿ ಅಂತ.
ಆರವ, ನಿನ್ನ ವಿಚಾರ ಏನೈತೆ?
ಏ ಬರ್ರಲೇ, ಮುಂದ್ ಬರ್ರಿ.
I love Sue.
ರೀ, ನಾ ನಿಮ್ಮನ್ನು ಪ್ರೀತಿ ಮಾಡ್ತೀನಿ ರೀ.
ಹೌದ್ರಿ?
ಹೌದ್ರಿ ಯವ್ವ.
ಅಯ್ಯೋ
ಹಾಯ್.
ನಾ ನಿಮ್ಮವ್ವನ್ನು ಪ್ರೀತಿ ಮಾಡ್ತೀನಿ, ನಿಮ್ಮನ್ನೇ ಪ್ರೀತಿ ಮಾಡ್ತೀನಿ ಅಂತ ಹೇಳಿದೆ.
ನೀ ಚಂದ ಹೇಳಿದ್ಯಪ್ಪ. ಯಪ್ಪ, ಈ ಮೂರ್ ಮಂದಿ ಒಳಗ ನಿನಗೆ ಯಾರ ಹಿಡಿಸಿದ್ರನ?
ಏವ
ಮತ್ತೆ ನಿನ್ನ ಮನಸ್ಸಿಗೆ ಇವ್ರು ಬಂದಿಲ್ಲ ಅಂದ್ಮೇಲೆ ಇವ್ರ ಹತ್ರ ಏನೈತೆ ಅಂತ ನಾ ಇವ್ರನ್ನ ಮದುವೆ ಮಾಡ್ಕೋಬೇಕಪ್ಪ?
ಏ ಪಾರವ್ವ ನೀನು ಏನು ಕಡಿಮೆ ಆಗೈತೆ ನನ್ನ ಮಕ್ಕಳಿಗೆ? ನನ್ನ ಮಕ್ಕಳ ಹೆಸರಿನಾಗ ಒಬ್ಬೊಬ್ಬರಿಗೆ ಹತ್ತತ್ತು ಕೂರಿಗೆ ಹೊಲ, ಹತ್ತತ್ತು ಎಕರೆ ತೋಟ, ಒಂದೊಂದು ಮನೆ ಅದವ, ಕೈಗೊಂದು ಕಾಲ್ಗೊಂದು ನಾಳೆ ತಿನಿ ಏನ್ ಬೇಕಾಗೈತೆ ಹೇಳ.
ತಂಗಿ ದುರ್ಗವ್ವ, ಬರೇ ಆಸ್ತಿ ಅಂತಸ್ತು ಇದ್ರೆ ಸಾಲದೇನವ, ಅದ್ರ ಜೊತೆಗೆ ವಿದ್ಯಾನೂ ಬೇಕು, ಬುದ್ಧಿನೂ ಬೇಕು. ನೋಡವ, ಏನು ಮೂರು ಮಂಗ್ಯಗಳು ಮಾಡೋ ಅವತಾರನ. ಹೋಗಿ ಹೋಗಿ ಎಂಥ ಮಂಗ್ಯಗಳಿಗೆ ಅದು ನನ್ನ ಮಗಳು ಕೊಟ್ಟು ಮದುವೆ ಮಾಡು ಕೈವ, ಇದು ಯಾವ ಕಾಲಕ್ಕೂ ಸಾಧ್ಯ ಇಲ್ಲ ತಂಗಿ.
ಅಂದ್ರೆ ನಿನ್ನ ಮಗಳನ್ನ ನನ್ನ ಮಕ್ಕಳಿಗೆ ಕೊಟ್ಟು ಮದುವೆ ಮಾಡಿ ಕೊಡೋದಿಲ್ಲ
ನೋಡ್ತಂಗಿ, ಇದುವರೆಗೂ ಗಿಳಿಯಂಗೆ ಜೋಪಾನ ಮಾಡಿದ ನನ್ನ ಮಗಳ ಹೋಗಿ ಹೋಗಿ ಇಂಥ ಗಿಡಗಳ ಕೈಯ ಕೊಡಕ ನಾ ತಯಾರಿಲ್ಲನವ.
ಅಂದ್ರೆ ನಿನ್ನ ಹೆಂಡತಿ ಕೊಟ್ಟ ಮಾತು ನೀವು ಉಳಿಸ್ಕೊಳ್ಳೋದಿಲ್ಲ.
ಅದು ಹೆಂಡತಿ ಕೊಟ್ಟ ಮಾತು ನಾನು ಹೆಂಡತಿಯಿಂದಲೇ ಸತ್ತು ಹೋಗಿ ತಿಳ್ಕೊ.
ಏ ಶಂಕರಪ್ಪ, ಸರಳ ನಿನ್ನ ಹೆಂಡತಿ ಕೊಟ್ಟ ಮಾತ್ರಂಗ ನಡ್ಕೊಂತೀಯ,
ನಡೆದುಕೊಳ್ಳಿಲ್ಲ ಅಂದ್ರೆ ಏನ್ ಮಾಡು ಹಂಗದಿ?
ಏನ್ ಮಾಡ್ತೀಯವಳು ದುರ್ಗಿ ದುರ್ಗ ಹೊಲದ್ರ ವರ ಕೊಡ್ತಾಳ, ಕೆರಳಿದ್ರೆ ಚಂಡ ಕಟ್ ರಕ್ತ ಕುಡಿತಾಳ ತಿಳ್ಕೊ.
ತಂಗಿ ದುರ್ಗವ್ವ ಮಾತ್ರ ನನ್ನ ಯಾರು ತಿಳ್ಕೊಂಡಿ ನೀನು? ಇವ ಶಂಕರ ಶಂಕರಪ್ಪ, ನಾನು ಅಷ್ಟೇ ಒಲಿದ್ರೆ ವರ ಕೊಡ್ತೀನಿ, ಸಿಟ್ಟಿಗೆ ಸುಟ್ಟು ಭಸ್ಮ ಮಾಡ್ತಾನೆ ನೀನು ತಿಳ್ಕೊ.
ಇದ ನಿನ್ನ ಕೊನೆ ನಿರ್ಧಾರನ?
ಓಹೋ, ಇದೇ ನನ್ನ ನಿರ್ಧಾರ.
ಆ ತೋಕಂಗಾರ ಈ ಊರಾಗ ಅದು ಯಾವ ಗಂಡಸು ನಿನ್ನ ಮಗಳನ್ನ ಮದುವೆ ಮಾಡ್ಕೊತಾನ ನಾನು
ಎಲ್ಲ ತಂಗಿ ದುರ್ಗವ್ವ, ನಾನು ಹೇಳದನ್ನ ಪೂರ ಕೇಳ್ಕೊಂಡೆ ಹೋಗು. ಒಂದು ವೇಳೆ ನನ್ನ ಮಗಳಿಗೆ ಎಲ್ಲೂ ವರ ಸಿಗಲಿಲ್ಲ ಅಂದ್ರೆ ನನ್ನ ಮನೆಯಾಗ ಕೂಲಿ ಕೆಲಸ ಮಾಡೋ ಆಳಿಗೆ ಆಳಿಗೆ ನನ್ನ ಮಗಳು ಕೊಟ್ಟು ಮದುವೆ ಮಾಡ್ತೀನಿ ವಿನಃ ಏ ಮೂರ್ಖರಿಗೆ ಮಾತ್ರ ಕೊಡಂಗಿಲ್ಲ. ಇನ್ ತಿಳ್ಕೊಂಡೆ ಹೋಗಿ ನೀನು.
ಆ ತೋಕಂಗಾರ ಈ ಊರಾಗ ಅದು ಯಾವ ಗಂಡಸು ನಿನ್ನ ಮಗಳಿಗೆ ತಾಳಿ ಕಟ್ತಾನೋ ನಾನು ನೋಡ ಬಿಡ್ತೀನಿ.
ಯವ್ವ ವ್ಯವಹಾರ ಬಗ್ಗೆ ಹರಿತ ಅವ್ವ ತನ್ನ ವ್ಯವಹಾರ ಬಗ್ಗೆ ಇರ್ಲಿ ಅಂದ್ರೆ ನನಗೆ ಕೊಡಲಿಕ್ಕೆ ಏಣ ನಿಂದ್ರ ವ್ಯವಹಾರ ಬಗ್ಗೆ ಹರಿತ ಆಳ.
ಎಲ್ಲಿಗೆ?